ಹಲೋ ವೀಕ್ಷಕರೇ, ನಮಸ್ಕಾರ. Welcome to my YouTube channel, ಅಂದರೆ Saraswathi Lakshminarayana YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಖ್ಯಾತ ಗುರೂಜಿ ಅವರ ಮಾರ್ಗದರ್ಶನದ ವಿಷಯದ ಮೇರೆಗೆ ನಾನು ಈ ಅಕ್ಷಯ ತೃತೀಯ ವಿಶೇಷ ಮಹತ್ವವನ್ನು ತಿಳಿಸಿಕೊಡಲು ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಹಾಗೆ ಅಕ್ಷಯ ತೃತೀಯ ಅಂದರೆ ಈ ವೈಶಾಖ ಶುಕ್ಲ ಪಕ್ಷ ಶುಭ ಅಕ್ಷಯ ತೃತೀಯ ಆರ್ಥಿಕ ಶುಭಾಶಯಗಳು. ಅಕ್ಷಯ ತೃತೀಯ ಅಂದರೆ 30.4.2015, ಅಂದರೆ ಏಪ್ರಿಲ್ 30ನೇ ತಾರೀಕು ಬುಧವಾರ, ವೈಶಾಖ ಶುಕ್ಲ ಪಕ್ಷ ತೃತೀಯ. ನಾವು ಯಾವ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡುತ್ತೇವೋ ಅದರ ಪರಿಣಾಮ ನಮಗೆ ಶೀಘ್ರದಲ್ಲೇ ಸಿಗುತ್ತದೆ ಎಂದು ಪ್ರತೀತಿ. ಹಾಗೆಯೇ ಕೆಟ್ಟದನ್ನು ಮಾಡಿದಾಗ ನಮಗೆ ಕೆಟ್ಟದೂ ಆಗಿಯೇ ಆಗುತ್ತದೆ. ಸುಮಾರು ವರ್ಷಗಳ ಪಾಪ ಕಾರ್ಯಗಳು ನಮ್ಮನ್ನು ವರ್ಷ ಪೂರ್ತಿ ಹಾಗೂ ಕೆಲವು ವರ್ಷಗಳು ಹಾಗೆಯೇ ಮುಂದುವರಿಯುತ್ತದೆ. ಅಂದರೆ ಅಪಘಾತ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಇನ್ನೂ ಹಲವು. ಕೆಲವು ಗ್ರಂಥಗಳ ಅಥವಾ ಲಿಪಿಗಳ ಆಧಾರದ ಮೇಲೆ ನಿಮಗೆ ಈ ಮಾಹಿತಿಯನ್ನು ನೀಡುತ್ತಿರುವೆ. ಈ ಅಕ್ಷಯ ತೃತೀಯ ದಿನ ಚಿನ್ನ ಮನೆಗೆ ಬಂದರೆ ಅಥವಾ ಚಿನ್ನವನ್ನು ಖರೀದಿ ಮಾಡಿದರೆ ಹಾಗೆಯೇ ಅಭಿವೃದ್ಧಿ ಆಗುತ್ತದೆ. ಇದರ ಕೆಲವು ರೀತಿ ನಿಯಮಗಳನ್ನು ಅನುಸರಿಸಿದರೆ ನಮಗೆ ಚಿನ್ನ ಆಭರಣಗಳು ನಮ್ಮ ಯೋಗದ ಮೇಲೆ ನಿಂತಿರುತ್ತದೆ. ಎಲ್ಲದಕ್ಕೂ ಋಣ ಅಂದರೆ ಋಣಾನುಬಂಧೇನ ಪಶುಪತ್ನಿ ಸುತಾಲಯ ಅಂತ ನಾವು ಕೇಳಿದ್ದೇವೆ ಅಲ್ಲವೇ? ಹಾಗೆಯೇ ಎಲ್ಲದಕ್ಕೂ ಎಲ್ಲವನ್ನು ಪಡೆದುಕೊಂಡಿರಬೇಕು. ಕೆಲವು ವಿಧಿ ಅಂದರೆ ಬಡತನ ನಮ್ಮನ್ನು ಕಾಡುತ್ತಿರುತ್ತದೆ. ಮೇಲ್ವರ್ಗ, ಕೆಳವರ್ಗ, ಬಡತನ ಹೀಗೆ, ಏಕೆಂದರೆ ಅವು ನಮ್ಮ ಪಾಪ ಕರ್ಮಗಳ ಫಲಾನುಸಾರವಾಗಿ ಅನುಭವಿಸುತ್ತಿರುತ್ತೇವೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯ ಮಾರ್ಗದಲ್ಲಿ ನಡೆಯಬೇಕಾಗುತ್ತದೆ. ಕೆಟ್ಟ ಕೆಲಸಗಳಿಗೆ ಅನುಗುಣವಾಗಿ ಅದಕ್ಕೆ ತಕ್ಕಂತೆ ನಾವು ಫಲಗಳನ್ನು ಅನುಭವಿಸುತ್ತಾ ಬರುತ್ತೇವೆ. ಹಾಗೆಯೇ ನಾವು ದೈವಿಕ ಕಾರ್ಯಗಳಿಗೆ, ಆಧ್ಯಾತ್ಮಿಕ ಚಿಂತನೆಗಳಿಗೆ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ನಾವು ಮಾಡಿದಂತಹ ಪಾಪಗಳು ತಿಳಿಯಾಗುತ್ತಾ ಒಳ್ಳೆಯ ಕಾರ್ಯಗಳಿಂದ ಒಳ್ಳೆಯ ಸುದ್ದಿ, ಒಳ್ಳೆಯ ಸಿದ್ಧಿ, ಬುದ್ಧಿ ಮತ್ತು ಉತ್ತಮ ಕಾರ್ಪಣ್ಯಗಳು ನಮಗೆ ಸಿಗುತ್ತಾ ಬರುತ್ತದೆ. ಆ ದೈವ ಕಾರ್ಯಗಳಿಂದ ಎಲ್ಲವೂ ಲಭಿಸುತ್ತದೆ. ಹೀಗೆ ಅಕ್ಷಯ ತೃತೀಯ ದಿನ ನಾವು ಕೆಲವು ಸಮಯ ಮುಹೂರ್ತದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದೇ ಆದಲ್ಲಿ ಒಳ್ಳೆಯ ಫಲ ಸಿಗುತ್ತದೆ. ನಾವು ಅಕ್ಷಯ ತೃತೀಯ ದಿನ ಯಾವ ಪೂಜೆಗಳನ್ನು ಮಾಡಬೇಕೆಂದು ಇಲ್ಲಿ ತಿಳಿಸಿಕೊಡುತ್ತೇನೆ. ಸಾಕ್ಷಾತ್ ವೇದವ್ಯಾಸ ಮುನಿಗಳು ಮಹಾಭಾರತವನ್ನು ಪ್ರಾರಂಭ ಮಾಡಿದ ದಿನ ಎಂದು ಕೂಡ ಹೇಳಲಾಗುತ್ತದೆ. ಎಲ್ಲ ರಾಶಿ ಮತ್ತು ಪಂಚಾಂಗದಲ್ಲಿ ಯಾವುದು ಶ್ರೇಷ್ಠ ಎಂಬುದರ ಮೇಲೆ ನಿರ್ಧಾರಗೊಂಡಿರುತ್ತದೆ. ಬಡವರಿಗೆ ಚಿನ್ನ ಖರೀದಿ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೂ ಬಡವರಿಗೆ ಈ ಅಕ್ಷಯ ತೃತೀಯ ಏನು ಮಾಡಬೇಕು, ಹೇಗೆ ಮಾಡಬೇಕು ಎಂದು ಹೇಳುತ್ತೇನೆ. ಈ ದಿನ ನೀವು ಲಕ್ಷ್ಮೀ ಪೂಜೆ ಅಂದರೆ ವಾರಾಹಿ ಪೂಜೆಯನ್ನು ಆರಾಧನೆ ಮಾಡಿದರೆ ನಿಮಗೆ ಉತ್ತಮ ಸ್ಥಾನ ಮತ್ತು ಮುಂಬರುವ ಕೆಲಸ ಕಾರ್ಯ ಸುಗಮವಾಗುತ್ತದೆ. ಈ ವಾರಾಹಿ ಅಮ್ಮನನ್ನು ನೀವು ಬಿಳಿ ಹಾಗೂ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ದೇವಿ ಅಮ್ಮನವರಿಗೆ ಈ ಮಂತ್ರದಿಂದ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಈ ಮಂತ್ರ ಯಾವುದು ಅಂದರೆ ವೀಕ್ಷಕರೇ, ಬರೆದಿಟ್ಟುಕೊಳ್ಳಿ ಅಥವಾ ಪುಸ್ತಕದಲ್ಲಿ ಬರೆದುಕೊಂಡು ಈ ಮಂತ್ರವನ್ನು, ಶ್ಲೋಕವನ್ನು ಹೇಳಿಕೊಂಡು ಬನ್ನಿ. ಈ ಒಂದು ಶ್ಲೋಕವನ್ನು ಯಾರು ಬೇಕಾದರೂ ಹೇಳಬಹುದು. ಇದಕ್ಕೆ ಬಡವ, ಬಲ್ಲಿದ, ಶ್ರೀಮಂತ ಎಂಬ ಭೇದ ಭಾವವಿಲ್ಲ. ಮನಸ್ಸಿನಿಂದ ಬೇಡಿಕೊಂಡು ಈ ಒಂದು ಪೂಜೆಯನ್ನು ಸಲ್ಲಿಸಿದ್ದೇ ಆದಲ್ಲಿ ನಿಮಗೆ ಯಶಸ್ಸು ಖಂಡಿತವಾಗೂ ಸಿಕ್ಕೇ ಸಿಗುತ್ತದೆ. ಬನ್ನಿ, ಇದನ್ನು 21 ಬಾರಿ ನೀವು ಪಠಿಸಬೇಕಾಗುತ್ತದೆ. ಆ ಮಂತ್ರ ಯಾವುದು ಎಂದರೆ ಓಂ ಹೈಂ ಹ್ರೀಂ ಶ್ರೀಂ ಹೈಂ ಗ್ಲೌಂ ಹೈಂ ನಮಃ. ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವಾರಾಹಿ ವಾರಾಹಿ ವರಹಮುಖಿ ವರಹಮುಖಿ ಅಂದೇ ಅಂದಿನಿ ನಮಃ, ವೃಂದೇ ವೃಂದಿನಿ ನಮಃ, ಜಂಬೆ ಜಂಬಿನಿ ನಮಃ, ರೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟ ಪ್ರದುಷ್ಟ ನಮಃ, ಸರ್ವವಾಕಸಿದ್ಧ ಚಕ್ಷುರ ಮುಖಗತಿ ಜಿಹ್ವಂ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಶೀಘ್ರಂ ಕನಕಧನ ಆವಾಹಯಾಮಿ. ಓಂ ಹೈಂ ಗ್ಲೌಂ ಟಹ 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 ಓಂ ಶ್ರೀ ಲಕ್ಷ್ಮೀ ಪಾದೌ ಮಮ ಶಿರಸೆ ಸರ್ವಯಾಮಿ. ಹೀಗೆ ಈ ಒಂದು ಮಂತ್ರವನ್ನು, ಲಕ್ಷ್ಮೀ ವಾರಾಹಿ ಮಂತ್ರವನ್ನು ನೀವು 21 ಬಾರಿ ಅಕ್ಷಯ ತೃತೀಯ ದಿನ ಪಠಿಸಬೇಕು. ಮುಂಜಾನೆಯೇ ಎದ್ದು ದೇವರಿಗೆ ಬಿಳಿ ಮತ್ತು ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಹಸಿರು ಬಟ್ಟೆಗಳನ್ನು ಧರಿಸಿ ಈ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ಒಳ್ಳೆಯ ಫಲ ಸಿಗುತ್ತದೆ. ಈ ಒಂದು ಪೂಜೆಯನ್ನು ಬಡವರು, ಶ್ರೀಮಂತರು ಚಿನ್ನವನ್ನು ಖರೀದಿ ಮಾಡುತ್ತಾರೆ. ಆ ದಿನ ಖರೀದಿ ಮಾಡಿ ಅವರ ಒಂದು ಪೂಜೆಯನ್ನು ಮಾಡುತ್ತಾರೆ. ಬಡವರು ಚಿನ್ನ ಖರೀದಿ ಮಾಡದೇ ಇರುವವರು ಈ ಒಂದು ಅಂಶ, ಈ ಬಡವರು ಚಿನ್ನ ಖರೀದಿ ಮಾಡೋಕ್ಕಾಗದೇ ಇರುವವರು ಈ ಒಂದು ಕ್ರಮಗಳನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಒಳ್ಳೆಯ ಫಲ ಸಿಗುತ್ತದೆ. ಅದು ಯಾವುದು ಎಂದರೆ, ಬಡವರು ಜೀರಿಗೆ ಮತ್ತು ಭತ್ತವನ್ನು ಅರಿಶಿನ ವಸ್ತ್ರದಲ್ಲಿ ಒಂದೊಂದು ಹಿಡಿಯಷ್ಟು ಹಾಕಿ ಗಂಟು ಕಟ್ಟಿ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಅಥವಾ ನಿಮ್ಮ ಬೀರುವಿನಲ್ಲಿ 12 ದಿವಸ ಅಥವಾ ಬರುವ ಅಕ್ಷಯ ತೃತೀಯದವರೆಗೂ ಹಾಗೆಯೇ ಇಡಬೇಕು. ಮುಂಬರುವ ವರ್ಷದ ಒಳಗೆ ಈ ಮೇಲಿನ ಎಲ್ಲ ಮಂತ್ರ ಮತ್ತು ಶ್ಲೋಕವನ್ನು ಆಚರಿಸುತ್ತಾ ಬಂದಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಕಂಡುಕೊಳ್ಳುವಿರಿ. ಯಾರು ಯಾರು ಈ ಅಕ್ಷಯ ತೃತೀಯ ದಿನ ಪೂಜೆ ಮಾಡಲು ಆಗುವುದಿಲ್ಲವೋ ಅವರು ಬುದ್ಧ ಜಯಂತಿ ದಿನ ಅಂದರೆ ಮೇ 12ನೇ ತಾರೀಕು ಈ ಒಂದು ಪೂಜೆಯನ್ನು, ಮಂತ್ರವನ್ನು, ಶ್ಲೋಕವನ್ನು ಹೇಳಿ ಪೂಜೆ ಮಾಡಬಹುದು. ಈ ಮೇಲಿನ ಈ ಒಂದು ಅಕ್ಷಯ ತೃತೀಯ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.